ಆತ್ಮೀಯರೇ, ಜುಲೈ 16 ಮರಿಯಾಪುರದ ಧರ್ಮ ಕೇಂದ್ರಕ್ಕೆ ವಿಶೇಷವಾಗಿರುವಂತಹ ಸಂಭ್ರಮದ ಸಡಗರದ ದಿನ. ನಮ್ಮ ಧರ್ಮ ಕೇಂದ್ರದ ಪಾಲಕಿಯಾದ ಕಾರ್ಮೆಲ್ ಮಾತೆಯ ಹಬ್ಬವನ್ನು ನಮ್ಮ ಧರ್ಮಕೇಂದ್ರದ ಎಲ್ಲ ಭಕ್ತಾದಿಗಳು, ಕನ್ಯಾಸ್ತ್ರೀಯರು ಒಟ್ಟಾಗಿ ಸೇರಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಈ ಹಬ್ಬದ ಪ್ರಯುಕ್ತ ಶನಿವಾರ ಜುಲೈ 13ರಂದು ಸಂಜೆ 5:30ಕ್ಕೆ ಧ್ವಜಾರೋಹಣ ನಡೆಸಲ್ಪಡುವುದು. ತದನಂತರ ಜಪಸರ ಮೆರವಣಿಗೆ ಮತ್ತು ನೊವೆನದ ಬಲಿಪೂಜೆ ನೆರವೇರಲ್ಪಡುವುದು. ಭಾನುವಾರ ಸಂಜೆ 5:30ಕ್ಕೆ ಧ್ವಜಾರೋಹಣ, ಜಪಸರ ಮೆರವಣಿಗೆ ಮತ್ತು ಬಲಿಪೂಜೆ. ಅದೇ ರೀತಿ ಸೋಮವಾರ ಸಂಜೆ 5:30ಕ್ಕೆ ಧ್ವಜಾರೋಹಣ, ಜಪಸರ ಮೆರವಣಿಗೆ, ಈ 3 ದಿನಗಳ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಮಂಗಳವಾರ ಬೆಳಿಗ್ಗೆ ಹಬ್ಬದ ದಿನ, ಕಾರ್ಮೆಲ್ ಮಾತೆಗೆ ಧರ್ಮ ಕೇಂದ್ರವನ್ನು ಒಪ್ಪಿಸಿಕೊಡುವಂತಹ ದಿನ. ಕಾರ್ಮೆಲ್ ಮಾತೆ ಇಡೀ ಕ್ರೈಸ್ತರನ್ನು ತನ್ನೆಡೆಗೆ ಸೆಳೆದುಕೊಳ್ಳುವಂಥ ತಾಯಿ. ಅವರು ಹೇಳಿದ ಹಾಗೆ ಮಾಡಿ ಎಂದು ನಮ್ಮೆಲ್ಲರಿಗೂ ಯೇಸುಸ್ವಾಮಿಯ ಮಾರ್ಗದರ್ಶನವನ್ನು ನೀಡುವಂಥ ತಾಯಿ. ಈ ಕಾರ್ಮೆಲ್ ಮಾತೆ ಧ್ಯಾನಕ್ಕೆ ಹೆಚ್ಚು ಹೆಸರುವಾಸಿ, ಅಂತರಂಗದ ಪ್ರಾರ್ಥನೆಗೆ ಪ್ರಸಿದ್ಧಿಯನ್ನು ಪಡೆದಂಥವರು. ಬ್ರೌನ್ ಸ್ಕ್ಯಾಪ್ಲರ್ ಧರಿಸುವಂಥ ವ್ಯಕ್ತಿಯನ್ನು ರಕ್ಷಿಸ್ತೀನಿ ಅಂತ ಹೇಳಿದ ಮಾತೆ ಮರಿಯಮ್ಮನವರು ಮೌಂಟ್ ಕಾರ್ಮೆಲ್ ಸಭೆಗೆ. ಈ ಆಕೆಯ ಹಬ್ಬವನ್ನು ಆಚರಿಸುವಂಥ ಈ ಗಳಿಗೆಯಲ್ಲಿ ಜುಲೈ 16ರಂದು ಬೆಳಗ್ಗೆ 6 ಗಂಟೆಗೆ ದೇವಸ್ಥಾನದಲ್ಲಿ ಬಲಿಪೂಜೆ ನೆರವೇರಲ್ಪಡಬಹುದು. ತದನಂತರ 9:30ಕ್ಕೆ ಬೆಂಗಳೂರಿನ ಮಹಾಧರ್ಮಾಧ್ಯಕ್ಷರಾದ ಪೀಟರ್ ಮಚ್ಚೋದೋ ಅವರು ಹಬ್ಬದ ಆಡಂಬರದ ಗಾಯನ ಬಲಿಪೂಜೆಯನ್ನು ನೆರವೇರಿಸಿಕೊಡುವರು. ತದನಂತರ ಸಂಜೆ 5 ಗಂಟೆಗೆ ಬಲಿಪೂಜೆ ಇರುವುದು. ಬಲಿಪೂಜೆ ನಂತರ ಊರಿನ ಹೆದ್ದಾರಿಗಳಲ್ಲಿ ಕಾರ್ಮೆಲ್ ಮಾತೆಯ ಸ್ವರೂಪವನ್ನು, ತೇರನ್ನು ತೆಗೆದುಕೊಂಡು ಮೆರವಣಿಗೆ ಮಾಡುತ್ತಾ ಇಡೀ ಊರನ್ನು ಮಾತೆ ಮರಿಯಮ್ಮನವರಿಗೆ ಸಮರ್ಪಣೆ ಮಾಡಲಾಗುವುದು. ತದನಂತರ ಪರಮಪ್ರಸಾದ ಆಶೀರ್ವಾದದೊಂದಿಗೆ ಧ್ವಜವನ್ನು ಇಳಿಸುವುದರ ಮೂಲಕ ಹಬ್ಬದ ಆಚರಣೆಗಳು ಮುಕ್ತಾಯಗೊಳ್ಳುವುದು. ಎಲ್ಲ ಭಕ್ತಾದಿಗಳು ಈ ಒಂದು ಹಬ್ಬಕ್ಕೆ ಬನ್ನಿ, ಭಾಗವಹಿಸಿ, ಕಾರ್ಮೆಲ್ ಮಾತೆಯ ಆಶೀರ್ವಾದಗಳನ್ನು ಪಡೆದು ಕಾರ್ಮೆಲ್ ಮಾತೆ ಯಾವ ರೀತಿ ಯೇಸು ಸ್ವಾಮಿಗೆ ಆತ್ಮೀಯತೆಯನ್ನು, ಒಡನಾಟವನ್ನು ಇಟ್ಕೊಂಡಿದ್ರು, ಆ ಒಡನಾಟದಲ್ಲಿ ಬೆಳೆಯುವಂಥ ಶಕ್ತಿಯನ್ನು ನಿಮ್ಮ ಕುಟುಂಬಗಳನ್ನು ಆಶೀರ್ವದಿಸಿ ಮುನ್ನಡೆಸಲಿ ಅಂತೇಳಿ ಪ್ರಾರ್ಥಿಸುತ್ತಾ ನಿಮ್ಮೆಲ್ಲರಿಗೂ ಧರ್ಮಕೇಂದ್ರ ಪ್ರತಿಯೊಬ್ಬರ ಪರವಾಗಿ ಈ ಹಬ್ಬಕ್ಕೆ ಸ್ವಾಗತವನ್ನು, ಆಹ್ವಾನವನ್ನು ಕೋರ್ತಾ ಇದ್ದೀನಿ.
ಬನ್ನಿರಿ ಭಕ್ತರೇ ಮರಿಯಾಪುರಕ್ಕೆ.
ಶತಮಾನೋತ್ಸವದ ದೇವಾಲಯಕ್ಕೆ ತನ್ನಿರಿ ನಿಮ್ಮಯ ಪ್ರೀತಿಯ ಕಾಣಿಕೆಯ ಕಾರ್ಮೆಲ್ ಮಾತೆಯ ಸನ್ನಿಧಿಗೆ.